ಭಗವಾನ್ ಗಣೇಶನು ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿಯ ಮಗನಾಗಿ ಜನಿಸುತ್ತಾನೆ. ಗಣೇಶನ ಜನ್ಮದಿನದ ಸಂಕೇತವಾಗಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಮಹಾಶಿವನ ಅನುಪಸ್ಥಿತಿಯಲ್ಲಿ ಪಾರ್ವತಿ ದೇವಿಯು ತಾನು ಸ್ನಾನ ಮಾಡಲು ಹೋಗುವ ಸಂದರ್ಭದಲ್ಲಿ ತನ್ನನ್ನು ರಕ್ಷಿಸಲು ಶ್ರೀಗಂಧದಿಂದ ಗಣೇಶನ ಆಕೃತಿಯನ್ನು ತಯಾರಿಸಿ ಅದಕ್ಕೆ ಜೀವವನ್ನು ತುಂಬುತ್ತಾಳೆ ಮತ್ತು ಗಣೇಶನಿಗೆ ಮನೆಯನ್ನು ಕಾಯಲು ಆಜ್ಞೆ ನೀಡಿ ತಾನು ಸ್ನಾನ ಮಾಡಲು ಹೋಗುತ್ತಾಳೆ. ಆದರ್ಶ ಮಗನಾದ ಗಣೇಶನು ತನ್ನ ತಾಯಿಯ ಸೂಚನೆಯನ್ನು ಪಾಲಿಸುತ್ತಾನೆ ಮತ್ತು ತಾಯಿಯ ರಕ್ಷಣೆಗಾಗಿ ಯಾರನ್ನೂ ಸಹ ಮನೆಯೊಳಗೆ ಬಿಡಲಿಲ್ಲ. ಭಗವಾನ್ ಮಹಾಶಿವನು ಮನೆಗೆ ಹಿಂತಿರುಗಿದಾಗ ಗಣೇಶನು ತನ್ನ ತಾಯಿಯ ಆಜ್ಞೆಯಂತೆ ಮಹಾಶಿವನನ್ನು ಮನೆಯೊಳಗೆ ಪ್ರವೇಶಿಸದಂತೆ ವಾಗ್ವಾದ ಮಾಡಿ ತಡೆಯುತ್ತಾನೆ. ಇದರಿಂದ ಕೆರಳಿ ಕೆಂಡವಾದ ಮಹಾಶಿವನು ಕೋಪದಿಂದ ತನ್ನ ತ್ರಿಶೂಲದ ಮೂಲಕ ಗಣೇಶನ ತಲೆಯನ್ನೇ ಕತ್ತರಿಸಿ ದೇಹದಿಂದ ಬೇರ್ಪಡಿಸುತ್ತಾನೆ. ಆಗ ಸ್ನಾನವನ್ನು ಮುಗಿಸಿಕೊಂಡು ಬಂದ ಪಾರ್ವತೀ ದೇವಿ ಗಣೇಶನ ಕಳೇಬರವನ್ನು ನೋಡಿ ದುಃಖವನ್ನು ತಡೆಯದೆ ರೋದಿಸಲು ಪ್ರಾರಂಭಿಸುತ್ತಾಳೆ. ಪಾರ್ವತೀ ದೇವಿಯ ಕೋಪ ಮತ್ತು ದುಃಖದಿಂದ ಕಾಳಿದೇವಿಯಾಗಿ ರೂಪಾಂತರಗೊಳ್ಳುತ್ತಾಳೆ ಮತ್ತು ಇಡೀ ಜಗತ್ತನ್ನೇ ಕೊನೆಗೊಳಿಸುವುದಾಗಿ ಶಿವನಿಗೆ ಬೆದರಿಕೆ ಹಾಕುತ್ತಾಳೆ. ಆಗ ಶಿವನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಅವನು ಪಾರ್ವತಿ ದೇವಿಯನ್ನು ಸಮಾಧಾನಪಡಿಸಲು ಮತ್ತು ಅವಳ ಕಾಳೀದೇವಿಯ ರೂಪಾಂತರವನ್ನು ಶಾಂತಗೊಳಿಸಲು ತನ್ನ ಗಣಗಳನ್ನು ಕರೆದು ಉತ್ತರ ದಿಕ್ಕಿಗೆ ಯಾರಾದರೂ ತಲೆ ಹಾಕಿ ಮಲಗಿದ್ದರೆ ಅಂತಹವರ ತಲೆಯನ್ನು ಕತ್ತರಿಸಿ ತರುವಂತೆ ಆಜ್ಞೆ ನೀಡುತ್ತಾನೆ. ಮಹಾಶಿವನ ಗಣಗಳು ಶಿವನ ಅಪ್ಪಣೆಯಂತೆ ಸ್ವಲ್ಪ ಸಮಯದವರೆಗೆ ಉತ್ತರ ದಿಕ್ಕಿನಲ್ಲಿ ಮಲಗಿರುವ ವ್ಯಕ್ತಿಗಳನ್ನು ಹುಡುಕುತ್ತಾರೆ. ಆಗ ಅವರಿಗೆ ಉತ್ತರ ದಿಕ್ಕಿನಲ್ಲಿ ತಲೆಯಿಟ್ಟು ಮಲಗಿದ್ದ ಒಂದು ಆನೆಯ ಮರಿಯು ಕಾಣಿಸುತ್ತದೆ. ಅವರು ಆ ಆನೆಯ ಮರಿಯ ತಲೆಯನ್ನು ಕತ್ತರಿಸಿ ತರುತ್ತಾರೆ. ನಂತರ ಮಹಾಶಿವ ಅದನ್ನು ಗಣೇಶನ ಶರೀರಕ್ಕೆ ಸೇರಿಸಿ ಜೀವವನ್ನು ತುಂಬುತ್ತಾನೆ. ಇದೇ ಕಾರಣಕ್ಕೆ ಗಣಪನನ್ನು ಗಜಮುಖ ಮತ್ತು ಗಣಗಳ ಅಧಿಪತಿ ಎಂದು ಕರೆಯಲಾಗುತ್ತದೆ. ಯಾವುದೇ ಕಾರ್ಯಕ್ರಮ ಅಥವಾ ಪೂಜೆ ಇದ್ದರೂ ಸಹ ಗಣೇಶನಿಗೆ ಮೊದಲು ಪೂಜೆ ಸಲ್ಲಿಸಲಾಗುತ್ತದೆ ಮತ್ತು ಗಣೇಶನನ್ನು ವಿಘ್ನ ವಿನಾಶಕ ವಿನಾಯಕ ಎಂದು ಕರೆಯುತ್ತಾರೆ. ಗಣೇಶನು ಯಾವುದೇ ಅಡೆತಡೆಗಳು, ತೊಂದರೆ ಮತ್ತು ಸಮಸ್ಯೆಗಳು ಇದ್ದರೂ ಸಹ ಅವುಗಳನ್ನು ನಿವಾರಿಸಿ ಅದೃಷ್ಟವನ್ನು ತರುತ್ತಾನೆ ಎಂದು ನಂಬಲಾಗಿದೆ. ಗಣಪನ ಮರಣ ಮತ್ತು ಮರುಜನ್ಮದ ಈ ಸನ್ನಿವೇಶ ಹುಟ್ಟು, ಜೀವನ ಸಾವು ಮತ್ತು ಪುನರ್ಜನ್ಮದ ಚಕ್ರವನ್ನು ಪ್ರತಿನಿಧಿಸುತ್ತದೆ. ಗಣೇಶ ಚತುರ್ಥಿಯು ಮಹಾರಾಷ್ಟ್ರದಲ್ಲಿ 12ನೇ ಶತಮಾನದಲ್ಲಿ ಹುಟ್ಟಿಕೊಂಡಿದೆ ಎನ್ನುವಂತಹ ನಂಬಿಕೆ ಇದೆ. ಈ ಹಬ್ಬವನ್ನು ಮರಾಠ ರಾಜರಾದ ಶಿವಾಜಿ ಮಹಾರಾಜರು ತಮ್ಮ ಜನರನ್ನು ಒಂದುಗೂಡಿಸಲು ಮತ್ತು ಹಿಂದೂ ಸಂಸ್ಕೃತಿಯನ್ನು ಉತ್ತೇಜಿಸಲು ಜನಪ್ರಿಯಗೊಳಿಸಿದರು ಎನ್ನುವಂತಹ ನಂಬಿಕೆ ಇದೆ. ಆರಂಭದಲ್ಲಿ ಇದನ್ನು ಮಹಾರಾಷ್ಟ್ರದಲ್ಲಿ ಮಾತ್ರ ಆಚರಿಸಲಾಗುತ್ತಿತ್ತು. ಆದರೆ ನಂತರ ಈ ಹಬ್ಬವನ್ನು ಭಾರತದ ಇತರ ಭಾಗಗಳು ಮತ್ತು ಪ್ರಪಂಚದ ಇತರ ಭಾಗಗಳಲ್ಲಿ ಕೂಡ ತುಂಬ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಮಣ್ಣಿನಿಂದ ಮಾಡಿದ ಗಣೇಶನ ವಿಗ್ರಹವನ್ನು ಭಕ್ತಿ ಭಾವದಿಂದ ವಿದ್ಯುಕ್ತವಾಗಿ ಪೂಜಿಸಲಾಗುತ್ತದೆ. ಹಬ್ಬದ ದಿನ ಮೋದಕ, ಕಡುಬು, ಹೋಳಿಗೆ, ಲಾಡು, ಪಾಯಸ ಮುಂತಾದ ಸಿಹಿ ತಿಂಡಿಗಳನ್ನು ಮಾಡಿ ಗಣೇಶನಿಗೆ ನೈವೇದ್ಯವಾಗಿ ನೀಡಲಾಗುತ್ತದೆ. ಸಾರ್ವಜನಿಕ ಗಣೇಶ ಮಂಡಳಿಗಳು ಜನರ ವೀಕ್ಷಣೆಗೋಸ್ಕರ ವಿವಿಧ ಬಗೆಯ ಗಣೇಶನ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ. ಗಣೇಶನಿಗೆ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಬಾರಿ ವಿದ್ಯುಕ್ತವಾಗಿ ಪೂಜೆಯನ್ನು ಮಾಡಲಾಗುತ್ತದೆ. ಮೊದಲನೆಯ ದಿನದ ಪೂಜೆಯ ನಂತರ 10 ದಿನಗಳವರೆಗೆ ಪ್ರತಿದಿನ ಗಣೇಶನನ್ನು ಪೂಜಿಸಿ 10ನೆಯ ದಿನ ಅಂದರೆ ಅನಂತ ಚತುರ್ದಶಿಯ ದಿನ ವಿಸರ್ಜನೆ ಮಾಡುತ್ತಾರೆ. ಹಬ್ಬದ ಕೊನೆಯ ದಿನ ಗಣೇಶನನ್ನು ಭಕ್ತಿಯಿಂದ ಪೂಜಿಸಿ ಮೆರವಣಿಗೆಯ ಮೂಲಕ ಕರೆದುಕೊಂಡು ಹೋಗಿ ಗಣಪತಿ ಬಪ್ಪ ಮೋರೆಯ ಎಂದು ಜೋರಾಗಿ ಕೂಗುತ್ತಾ ನೀರಿನ ಮೂಲವಿರುವ ಜಾಗದಲ್ಲಿ ಅಂದರೆ ನದಿ, ಸಮುದ್ರ, ಕೆರೆ ಅಥವಾ ಬಾವಿಯಲ್ಲಿ ವಿಸರ್ಜಿಸಲಾಗುತ್ತದೆ. ಕೆಲವು ಭಕ್ತರು ತಮ್ಮ ತಮ್ಮ ಕುಟುಂಬಗಳಲ್ಲಿ ದಶಕಗಳಿಂದ ನಡೆದುಕೊಂಡು ಬಂದ ಸಂಪ್ರದಾಯದಂತೆ ಮೊದಲನೆಯ ದಿನ, ಮೂರನೇ ದಿನ, ಐದನೇ ದಿನ, ಏಳನೇ ದಿನ ಅಥವಾ 10ನೆಯ ದಿನದಂದು ಗಣೇಶನನ್ನು ವಿಸರ್ಜನೆಯನ್ನು ಮಾಡುತ್ತಾರೆ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಿಮಗೆಲ್ಲರಿಗೂ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ಭಗವಾನ್ ಶ್ರೀ ಗಣೇಶನು ನಿಮಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ ಒಳ್ಳೆಯದನ್ನು ಮಾಡಲಿ ಎಂದು ಆಶಿಸುತ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕೆಲಸಕ್ಕೆ ಬೆಂಬಲವನ್ನು ನೀಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು ಸ್ನೇಹಿತರೆ.